Because ಏನೇನು ಮಾಡೋದಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದನ್ನೆಲ್ಲ ಈಗ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. It is really miraculous. ಎಲ್ಲ ಕಾಯಿಲೆಗಳು ಕೂಡ ಹೆಚ್ಚಿದೆ, ಹೆಚ್ಚಾಗ್ತಾ ಇಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ನಮ್ಮ ಫುಡ್ ಹ್ಯಾಬಿಟ್ಸು, ಲೈಫ್ ಸ್ಟೈಲ್ ಎಲ್ಲ ಅದು ಡಿಪೆಂಡೆಂಟ್ ಇದೆ. Compare to the corporate hospitals, ವಾಸವಿಯಲ್ಲಿ almost I think it must be less than less by thirty to forty percent ಅದು ಕಮ್ಮಿ ಇರ್ತದೆ ಇಲ್ಲಿ ಟ್ರೀಟ್ಮೆಂಟ್. ನೀವು ಸಾವಿರ ಕೋಟಿ ಮಾಡಿರಿ, ಆದರೆ ಅದು ನಿಮ್ಗೋಸ್ಕರನೇ ಉಪಯೋಗ ಮಾಡಿಕೊಂಡ್ರೆ ಆ that life is not worth living. ಹೊಸ ಒಂದು ಆಂಬ್ಯುಲೆನ್ಸ್ ಕೂಡ ಹ್ಯುಂಡೈ ಕಂಪನಿಯವರು ಅವರು ಸಿ ಎಸ್ ಆರ್ ಫಂಡಿಂದ ಕೊಟ್ಟಿದ್ದಾರೆ. ಸೊ ಬಹಳ ಒಂದು ಉಪಯುಕ್ತವಾಗುವಂಥ ಸೇವೆಗಳು ಆಸ್ಪತ್ರೆಗೆ ಸೇರ್ತಾ ಇದೆ. ಮೆಡಿಕಲ್ ವ್ಯವಸ್ಥೆಯಲ್ಲಿ ಟೆಕ್ನಾಲಜಿ ದಿನೇ ದಿನೇ ಏನಾದರೂ ಒಂದು ಹೊಸದಾಗಿ ಅದು ಶುರು ಆಗ್ತಾ ಇರ್ತದೆ. ಮತ್ತು advancement of technology is so rapid and wonderful, because ಏನೇನು ಮಾಡೋದಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದನ್ನೆಲ್ಲ ಈಗ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. It is really miraculous. ಒಂದು ರೀತಿ ಒಂದು ಪವಾಡ ಸೃಷ್ಟಿ ಮಾಡುವಂಥ ರೀತಿಯಲ್ಲಿ ಇವತ್ತು ಮೆಡಿಸಿನ್ ಬೆಳೀತಾ ಇದೆ. ಅದು ನ್ಯೂರೋ ಸೈನ್ಸಸ್ಸಲ್ಲಿರ್ಬೋದು, ಮೆಡಿಕಲ್ ಸೈನ್ಸಸ್ಸಲ್ಲಂತೂ ಅನೇಕ ಹೊಸ ಹೊಸ ಬ ಬೆಳವಿ ಬೆಳವಣಿಗೆಗಳು ಮತ್ತು ಮಾಡುವಂಥ ರೀತಿ, ಹಿಂದೆ ಏನು ಮಾಡೋಕ್ಕಾಗದೇ ಇರತಕ್ಕಂಥ ಒಂದು ಕೆಲಸಗಳು ಇವತ್ತು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಅಂದರೆ ಜನರಿಗೆ ಎಷ್ಟರ ಮಟ್ಟಿಗೆ ಇವತ್ತು, ಯಾಕಂದರೆ ನಮ್ಮದು ಪಾಪ್ಯುಲೇಷನ್ ಕೂಡ ಏಜಿಂಗ್ ಪಾಪ್ಯುಲೇಷನ್. ಸೊ ವಯಸ್ಸಾಗ್ತಾ ಆಗ್ತಾ ಜನರಿಗೆ ಬೇರೆ ಬೇರೆ ಥರ ಸಮಸ್ಯೆಗಳು ಹೆಚ್ಚಾಗ್ತದೆ. ಈಗ ನೀ ರಿಪ್ಲೇಸ್ಮೆಂಟ್, ಹಿಪ್ ರಿಪ್ಲೇಸ್ಮೆಂಟ್ ಬಗ್ಗೆ ಮಾತನಾಡ್ದು, ಅಥವಾ ಸರ್ಜಿಕಲ್ ಪ್ರೊಸೀಜರ್ಸ್ ಇರ್ಬೋದು, ಹಾರ್ಟ್ ಪ್ರೊಸೀಜರ್ಸ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಎಲ್ಲ ಕಾಯಿಲೆಗಳು ಕೂಡ ಹೆಚ್ಚಿದೆ, ಹೆಚ್ಚಾಗ್ತಾ ಇಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ನಮ್ಮ ಫುಡ್ ಹ್ಯಾಬಿಟ್ಸು, ಲೈಫ್ ಸ್ಟೈಲ್ ಎಲ್ಲ ಅದು ಡಿಪೆಂಡೆಂಟ್ ಇದೆ. ಆದರೆ ನಮ್ಮ ಲೈಫ್ ಸ್ಪ್ಯಾನ್ ಕೂಡ ಹೆಚ್ಚಾಗಿದೆ. ಆಗಿರೋದ್ ಕಾರಣ ಏನಂತ ಹೇಳಿದ್ರೆ, ಇದಕ್ಕೆ ಒಂದ್ ಕಡೆ ನ್ಯೂಟ್ರಿಷನ್ನು, ಇನ್ನೊಂದ್ ಕಡೆ ಬೆಟರ್ ಟ್ರೀಟ್ಮೆಂಟ್. ಏನು ಸಂಶೋಧನೆ ಆಗಿದೆ, ರಿಸರ್ಚ್ ಆಗಿದೆ, ಯಾವುದೇ ಕಾಯಿಲೆ ಕಾಯಿಲೆ ಬಂದರೆ, ಯಾವುದೇ ರೋಗ ಬಂದರೆ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಇವತ್ತು ನಮ್ಮ ಹೆಲ್ತ್ ಸಿಸ್ಟಮ್ಸಲ್ಲಿ ಬಂದಿದೆ. ಅದರಿಂದ ಇವತ್ತು ಯಾವ ರೀತಿಯಾಗಿ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾ ಇದ್ದೀವಿ, ಯಾವ ರೀತಿ ನಾವು ಪ್ರೊಸೀಜರ್ಸ್ ಮಾಡ್ತಾ ಇದ್ದೀವಿ, ಎಲ್ಲವನ್ನೂ ಕೂಡ ಚಿಕಿತ್ಸೆ ಕೊಡುವಂಥ ಶಕ್ತಿ ಇವತ್ತು ಸೈನ್ಸಸ್ಸಲ್ಲಿದೆ. ಅರ್ಲಿ ಡಿಟೆಕ್ಷನ್ ಆಗ್ಬಿಟ್ರೆ ಅಂತೂ we can cure almost everything and almost all body body parts can be replaced. Hip ನೀವು ಒಂದೇ ಅಲ್ಲ, ಹಾರ್ಟ್ ರಿಪ್ಲೇಸ್ಮೆಂಟ್ ಇದೆ, ಲಂಗ್ ರಿಪ್ಲೇಸ್ಮೆಂಟ್ ಇದೆ, ಕಿಡ್ನೀಸ್ ಅಂತೂ ಇದ್ದೇ ಇದೆ, ಬೇರೆ ಬೇರೆ ಅನೇಕ ಈ ರೀತಿಯಾದಂಥ ಒಂದು ಅಡ್ವಾನ್ಸ್ಮೆಂಟ್ ಆಫ್ ಟೆಕ್ನಾಲಜಿ ಏನಾಗ್ತದೆ ಅಂತ ಹೇಳಿದ್ರೆ, almost we can if ಈ ಬೇಸಿಕ್ ಆಗಿ ನಾವು ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ we can live till eighty, eighty five, ninety, ninety five ಆ ಥರ ಆಗೋಗಿದೆ ಇವತ್ತು. ಸೊ ಅದಕ್ಕೇನೆ ಇಂಥ ಆಸ್ಪತ್ರೆಗಳು ಇವತ್ತು ವಾಸವಿ ಅಂತ ಆಸ್ಪತ್ರೆಗಳು ಏನು ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಇವತ್ತು ಅನೇಕ ಜನರಿಗೆ ಅಫೋರ್ಡಬಲ್ ಕೇರ್ ಬೇಕು. ಆ್ಯಂಡ್ ಒಂದು ಸಂತೋಷ ಏನಂತ ಹೇಳಿದ್ರೆ, compare to the corporate hospitals, ವಾಸವಿಯಲ್ಲಿ almost I think it must be less than less by thirty to forty percent ಅದು ಕಮ್ಮಿ ಇರ್ತದೆ ಇಲ್ಲಿ ಟ್ರೀಟ್ಮೆಂಟ್. ಒಂದು ಪ್ರಾಫಿಟ್ ಮೋಟಿವ್ ಇಲ್ಲ, ಸರ್ವಿಸ್ ಮೋಟಿವ್ ಇದೆ ಅಲ್ವಾ? ಈ ಆಸ್ಪತ್ರೆಗೆ ಸರ್ವಿಸ್ ಮೋಟಿವ್ ಇದೆ. ಬರೀ ದುಡ್ಡು ಮಾಡ್ಕೋಬೇಕು, ಲಾಭ ಮಾಡ್ಕೋಬೇಕು ಅಂತ ಒಂದೇ ಇಲ್ಲ. So that is the good thing. ಆದ್ರಿಂದ ಇವತ್ತು ಇಲ್ಲಿ ಈ ಥರದ ಒಂದು ಸೌಲಭ್ಯಗಳು ಬಂದಿರೋದು ಬಹಳ ಸಂತೋಷ. As a health minister also, I want to congratulate Vasavi and their people for having done this wonderful work that they are doing in the health sector. So that ultimately we have to live for society. ನಾವು ಒಬ್ಬರಿಗೆ ನಾವು ಬದುಕೋದಕ್ಕೆ ಸಾಧ್ಯ ಇಲ್ಲ, ಬದುಕಕ್ಕೆ ಹೋದ್ರೆ ಪ್ರಯೋಜನ ಇಲ್ಲ. ಸೊಸೈಟಿಗೋಸ್ಕರ ನಾವು ಮಾಡಿದಾಗ್ಲೇ ಅವಾಗ ನಿಜವಾದಂಥ ಒಂದು ನಮಗೆ ಅದರಿಂದ ಸಿಕ್ಕುವಂಥ ಸ್ಯಾಟಿಸ್ಫ್ಯಾಕ್ಷನ್ ಬೇರೆ ಯಾವ್ದ್ರಲ್ಲೂ ಕೂಡ ಸಿಕ್ಕೋದಿಲ್ಲ. ನೀವು ಸಾವಿರ ಕೋಟಿ ಮಾಡಿರಿ, ಆದರೆ ಅದು ನಿಮ್ಗೋಸ್ಕರನೇ ಉಪಯೋಗ ಮಾಡ್ಕೊಂಡ್ರೆ ಆ that life is not worth living. ನೀವು ಇನ್ನೊಬ್ಬರಿಗೋಸ್ಕರ ನಾವೇನ್ ಮಾಡಿದ್ದೀವಿ ಅದನ್ನ ನೀವು ಬೇರೆಯವ್ರಿಗೆ ಕೊಡ್ಬೇಕಪ್ಪ ಸಮಾಜಕ್ಕಂತ ಮಾಡಿದಾಗ ಅದರಂತ ಅದರಿಂದ ಸಿಕ್ಕುವಂತ ಒಂದು ಪುಣ್ಯ, ಆ ಸ್ಯಾಟಿಸ್ಫ್ಯಾಕ್ಷನ್ನು ಬೇರೆ ಯಾವ್ದ್ರಲ್ಲೂ ಕೂಡ ಸಿಗೋದಿಲ್ಲ.
Robotic arm, uh, the machine which is fully automated and it works as a robot for knee, hip and uh, knee replacement. This costed two crores, and uh, such a yeoman work they have been doing for the community and economically weaker people, and the charges are much, much lower than uh, entire market. So having seen all these things, so K V B thought that so we need to support them and we need to partner with them in our C S R activity, and we have done that. So I have seen all the facilities today.
Image quality ತುಂಬ ಚೆನ್ನಾಗಿದ್ದರೆ ಆ ರೋಗಿಯನ್ನು ಟ್ರೀಟ್ ಮಾಡ್ತಾ ಇರೋಂಥ ವೈದ್ಯರಿಗೆ decision making will be very easy. One twenty eight slice C T ಅಂತ ನಾವು ಒಂದು ಇನ್ನೊಂದು ಮೆಷಿನ್ನ ಇವತ್ತು ನಾವು ಉಪಯೋಗಕ್ಕೆ ಬಳಸ್ಕೊಂಡಿದ್ದೀವಿ. ಆ one twenty eight slice C ಟಿನಲ್ಲಿ in case ಪೇಷಂಟ್ಗೆ ಏನಾದ್ರು ಕಾರ್ಡಿಯಾಕ್ ಪ್ರಾಬ್ಲಮ್ ಇದೆಯಾ ಇನ್ನೊಂದು ಅಂದರೆ, ಸಾಮಾನ್ಯವಾಗಿ ಕನ್ವೆನ್ಷನಲ್ ಟ್ರೀಟ್ಮೆಂಟಲ್ಲಿ ಪೇಷಂಟ್ನ ಕ್ಯಾತ್ಲ್ಯಾಬ್ಗೆ ಕರ್ಕೊಂಡೋಗಿ ಅಲ್ಲಿ ಬ್ಲಾಕೇಜಸ್ ಇದೆಯಾ ಅಥವಾ ಅಂತ ಚೆಕ್ ಮಾಡ್ತಾರೆ. ಕನ್ವೆನ್ಷನಲ್ ಆಗಿ ಆ್ಯಂಜಿಯೋಗ್ರಾಮ್ ಮಾಡೋ ಬದಲು ಆ ಪೇಷಂಟ್ಗೆ ನಾವು ನಮ್ಮ ಸಿ ಟಿ ಡಿಪಾರ್ಟ್ಮೆಂಟಲ್ಲೇ ಆರ್ಟ್ರೀಸ್ ಎಲ್ಲ ಸರಿಯಾಗಿದೆಯಾ, ಅದ್ರಲ್ಲಿ ಏನಾದರೂ ಬ್ಲಾಕೇಜ್ ಆಗಿದೆಯಾ ಅಂತ ನೋಡ್ಬೋದು. Not only heart, even stroke ಇನ್ನೇನಾದ್ರು ಸಾಧ್ಯತೆಗಳಿದ್ರು ಅದನ್ನು ಕೂಡ ಪತ್ತೆ ಹಚ್ಬೋದು. ಇವೆರಡರ ಜೊತೆಗೆ ಅತ್ಯಂತ ಉತ್ಕೃಷ್ಟವಾದ ತಂತ್ರಜ್ಞಾನ, ಮೂರನೇ ತಂತ್ರಜ್ಞಾನ ಇವತ್ತು ನಾವು ಉಪಯೋಗಕ್ಕೆ ಅಳವಡ ಅಳವಡಿಕೆ ಮಾಡ್ಕೊಂಡಿರೋದು ರೋಬೋಟಿಕ್ ಟೆಕ್ನಾಲಜಿ.